modi ವಿರುದ್ಧ ವಿಪಕ್ಷಗಳಿಂದ ಬ್ರಹ್ಮಾಸ್ತ್ರ. ಈಗ PM escape ಆಗೋಕೆ ಚಾನ್ಸೇ ಇಲ್ಲ. ಇಕ್ಕಟ್ಟಿಗೆ ಸಿಲುಕ್ತಾ NDA ಸರ್ಕಾರ. ಬ್ರಹ್ಮಾಸ್ತ್ರ, ಅತಿ ದೊಡ್ಡ ಬ್ರಹ್ಮಾಸ್ತ್ರಗಳು ವಿಪಕ್ಷಗಳ ಬತ್ತಳಿಕೆಯಲ್ಲಿವೆ. ಅವುಗಳನ್ನು modi ಸರ್ಕಾರದ ವಿರುದ್ಧ ಪ್ರಯೋಗಿಸೋಕೆ ವಿಪಕ್ಷಗಳು ಕಾದು ಕೂತಿವೆ. ಇವತ್ತಿನಿಂದ ಸಂಸತ್ ಅಧಿವೇಶನ ನಡೆಯುತ್ತಿದ್ದು, ಸಂಸತ್ನಲ್ಲಿ modi ವಿಪಕ್ಷಗಳ ಬ್ರಹ್ಮಾಸ್ತ್ರಗಳಿಂದ ತಪ್ಪಿಸಿಕೊಳ್ಳೋಕೆ ಚಾನ್ಸೇ ಇಲ್ಲ. ಹಾಗಾದ್ರೆ ಇಕ್ಕಟ್ಟಿಗೆ ಸಿಲುಕುತ್ತಾ modi ನೇತೃತ್ವದ NDA ಸರ್ಕಾರ? ಅಷ್ಟಕ್ಕೂ ವಿಪಕ್ಷಗಳ ಬತ್ತಳಿಕೆಯಲ್ಲಿರೋ ಆ ಬ್ರಹ್ಮಾಸ್ತ್ರಗಳಾದ್ರೂ ಯಾವುವು ಗೊತ್ತಾ? ಅದನ್ನ ಒಂದ್ ಸ್ವಲ್ಪ ಬಿಡಿಸಿ ಹೇಳ್ತೇವೆ. ಆದ್ರೆ ಅದಕ್ಕಿಂತ ಮೊದಲು hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ನರೇಂದ್ರ modi ಪ್ರಧಾನಿಯಾಗಿ 11 ವರ್ಷಗಳೇ ಉರುಳಿವೆ. ಆದ್ರೂ ಪ್ರೆಸ್ ಮೀಟ್ ಮಾಡೋದಕ್ಕೆ ಹಿಂದೆಟ್ಟು ಹಾಕ್ತಾರೆ. ಪತ್ರಕರ್ತರು ಹಾಕೋ ಪ್ರಶ್ನೆಗಳಿಗೆ ಹೆದರಿಕೊಳ್ತಾರೆ ಅನ್ನೋ ಮಾತಿದೆ. ಇನ್ನ modi ವೇದಿಕೆಗಳ ಮೇಲೆ ಅಬ್ಬರದ ಭಾಷಣ ಮಾಡಿದ್ರು ಅದು ಕೂಡ ಒರಿಜಿನಲ್ ಅಲ್ಲ, ಟೆಲಿಪ್ರಾಂಪ್ಟರ್ ನೋಡ್ಕೊಂಡು ಓದೋದು ಎನ್ನಲಾಗುತ್ತೆ. ಮತ್ತೆ ಕೆಲವು ಸಲ ಮಾಧ್ಯಮಗಳಲ್ಲಿ modi ಮಾತನಾಡಿದ್ದಾರೆ ಎನ್ನಲಾದ ರೆಕಾರ್ಡೆಡ್ ವಿಡಿಯೋಗಳನ್ನು ಪ್ರಸಾರ ಮಾಡಲಾಗುತ್ತೆ. ಪರಿಸ್ಥಿತಿ ಹೀಗಿರುವಾಗಲೇ ಮನ್ ಕಿ ಬಾತ್ ರೇಡಿಯೋ ಕಾರ್ಯಕ್ರಮದಲ್ಲಿ ತಮ್ಮ ಮನಸ್ಸಿನಲ್ಲಿರೋದನ್ನ ಹಂಚಿಕೊಳ್ತಾರೆ. ಆದ್ರೆ modi ಅವರ ಈ ಮನ್ ಕಿ ಬಾತ್ನಲ್ಲಿ ಏನು ಗಂಭೀರ ವಿಷಯಗಳೇ ಇರಲ್ಲ. ಹೀಗಾಗಿ ಮನ್ ಕಿ ಬಾತ್ ಯಾರಿಗೆ ಬೇಕ್ರಿ, ಮೋದಿಜಿ ಕಾಮ್ ಕಿ ಬಾತ್ ಬಗ್ಗೆ ಮಾತಾಡಿ ಅಂತೇಳಿ ಸಿಎಂ siddaramaih ಆಗಾಗ ಗುಡುಕ್ತಾನೆ ಇರ್ತಾರೆ. ಆದ್ರೂ modi ಮಾತ್ರ ತಮ್ಮ ಪಾಡಿಗೆ ತಾವು ಮನ್ ಕಿ ಬಾತ್ ಹೇಳ್ಕೊಂಡು ಹೋಗ್ತಿರ್ತಾರೆ. ಈ ನಡುವೆ ದೇಶದಲ್ಲಿ ಕೆಲವು ಗಂಭೀರ ಪ್ರಕರಣಗಳು ನಡೆದು ಹೋಗಿವೆ. ಅವುಗಳಲ್ಲಿ ಪಹಲ್ಗಾಮ್ ಉಗ್ರರ ದಾಳಿ, ವಿಮಾನ ದುರಂತ, ಪಾಕ್ ವಿರುದ್ಧದ ಕದನ ವಿರಾಮ, ಹೀಗೆ ಹತ್ತು ಹಲವು ಪ್ರಕರಣಗಳಿವೆ. ಈ ಪ್ರಕರಣಗಳಿಗೆ ಸಂಬಂಧಿಸಿದಂತೆ modi ಅವರನ್ನ ಸರ್ವಪಕ್ಷ ಸಭೆ ಕರೀರಿ ಅಂದ್ರೆ ಕರೀಲಿಲ್ಲ. ಜೊತೆಗೆ ವಿಪಕ್ಷಗಳ ಗಂಭೀರ ಪ್ರಶ್ನೆಗಳಿಗೂ ಉತ್ತರಿಸೋ ಗೋಜಿಗೆ ಹೋಗಿರ್ಲಿಲ್ಲ. ಆದ್ರೆ ಇವತ್ತಿಂದ ಸಂಸತ್ ಅಧಿವೇಶನ ನಡೆಯುತ್ತಿದ್ದು, modi ವಿಪಕ್ಷಗಳ ಬ್ರಹ್ಮಾಸ್ತ್ರದಂತ ಪ್ರಶ್ನೆಗಳಿಂದ ತಪ್ಪಿಸಿಕೊಳ್ಳಲು ಚಾನ್ಸೇ ಇಲ್ಲ ಎನ್ನಲಾಗ್ತಿದೆ. ಹಾಗಾದ್ರೆ ಸಂಸತ್ನಲ್ಲಾದ್ರೂ modi ತುಟಿ ಬಿಚ್ಚುತ್ತಾರಾ ಅನ್ನೋದೇ ಈಗಿರೋ ಬಿಗ್ ಪ್ರಶ್ನೆ. ಅಷ್ಟಕ್ಕೂ ವಿಪಕ್ಷಗಳ ಬತ್ತಳಿಕೆಯಲ್ಲಿರೋ ಆ ಬ್ರಹ್ಮಾಸ್ತ್ರಗಳಾದ್ರೂ ಯಾವುವು ಗೊತ್ತಾ? ಅದನ್ನ ಒಂದೊಂದಾಗಿ ತೋರಿಸ್ತೀವಿ ನೋಡಿ. ನಂಬರ್ 1, ಪಹಲ್ಗಾಮ್ ಉಗ್ರ ದಾಳಿ ವೇಳೆ ಭದ್ರತಾ ವೈಫಲ್ಯ. ಪಹಲ್ಗಾಮ್ ಉಗ್ರ ದಾಳಿಗೆ ಕೇಂದ್ರ ಸರ್ಕಾರದ ಭದ್ರತಾ ವೈಫಲ್ಯವೇ ಕಾರಣ. ಈ ವಿಷಯವನ್ನ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರೇ ಈ ಹಿಂದೆ ಸರ್ವಪಕ್ಷ ಸಭೆಯಲ್ಲಿ ಒಪ್ಪಿಕೊಂಡಿದ್ರು. ಯಾಕಂದ್ರೆ ಕಾಶ್ಮೀರ ಕಣಿವೆ, ಅದರಲ್ಲೂ ಪಹಲ್ಗಾಮ್ನಲ್ಲಿ ಪ್ರವಾಸಿಗರ ಮೇಲೆ ಉಗ್ರರ ದಾಳಿ ಬಗ್ಗೆ ಇಂಟೆಲಿಜೆನ್ಸ್ ರಿಪೋರ್ಟ್ ಇತ್ತು. ಆದ್ರೂ ಪ್ರವಾಸಿಗರಿಗೆ ಅದ್ಯಾಕೆ ರಕ್ಷಣೆ ಒದಗಿಸಿರಲಿಲ್ಲ ಕೇಂದ್ರ ಸರ್ಕಾರ. ಪಹಲ್ಗಾಮ್ನಲ್ಲಿ 26 ಅಮಾಯಕ ಪ್ರವಾಸಿಗರ ಮೇಲೆ ಗುಂಡಿನ ದಾಳಿ ನಡೆಸಿದಾಗ ಅಲ್ಲಿ ಆರ್ಮಿ ಇರ್ಲಿ, ಅಟ್ಲೀಸ್ಟ್ ಲೋಕಲ್ ಪೊಲೀಸ್ ಭದ್ರತೆ ಕೂಡ ಯಾಕಿರ್ಲಿಲ್ಲ? ಇದು ಕೇಂದ್ರ ಸರ್ಕಾರದ ಭಾರಿ ಭದ್ರತಾ ವೈಫಲ್ಯ ಅಲ್ವಾ? ಇದಕ್ಕೆ ಪ್ರಧಾನಿ ನರೇಂದ್ರ modi ಹೊಣೆ ಹೊರ್ತಾರ? 26 ಜನರ ಸಾವಿಗೆ ಪ್ರಧಾನಿ modi ಕ್ಷಮೆ ಕೇಳಬೇಕು ಅಂತೇಳಿ ವಿಪಕ್ಷಗಳು ಅಧಿವೇಶನದಲ್ಲಿ ಪಟ್ಟು ಹಿಡಿಯೋ ಸಾಧ್ಯತೆ ಇದೆ. ಜೊತೆಗೆ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರ ರಾಜೀನಾಮೆಗೂ ಪಟ್ಟು ಹಿಡಿಯೋ ಸಾಧ್ಯತೆ ಇದೆ.
ನಂಬರ್ 2, ಆ ನಾಲ್ವರು ಉಗ್ರರು ಏನಾದ್ರು? ಪಹಲ್ಗಾಮ್ ಉಗ್ರ ದಾಳಿಗೆ ಪ್ರಧಾನಿ ನರೇಂದ್ರ ಮೋದಿ ಪ್ರತೀಕಾರ ತೀರಿಸಿಕೊಳ್ಳೋದಾಗಿ ಹೇಳಿದ್ರು. ಅದರಂತೆ OperationSindoor ಸೇನಾ ಕಾರ್ಯಾಚರಣೆಯನ್ನು ನಡೆಸಿದ್ರು. ಈ ಸೇನಾ ಕಾರ್ಯಾಚರಣೆಯಲ್ಲಿ ಪಾಕ್ ಆಕ್ರಮಿತ ಭಾರತದಲ್ಲಿರುವ ಉಗ್ರ ಶಿಬಿರಗಳು ಧ್ವಂಸವಾಗಿವೆ. ಸುಮಾರು 100ಕ್ಕೂ ಹೆಚ್ಚು ಉಗ್ರರು ಸಾವನ್ನಪ್ಪಿದ್ದಾರೆ ಅಂತ ಹೇಳಲಾಗಿದೆ. ಸರಿ, ಹಾಗಾದ್ರೆ ಪಹಲ್ಗಾಮ್ನಲ್ಲಿ ಹೆಣ್ಣು ಮಕ್ಕಳ ಗಂಡಂದಿರನ್ನ ಕೊಂದ ಆ ನಾಲ್ವರು ಉಗ್ರರು ಏನಾದ್ರು? ಅವರು ಎಲ್ಲಿದ್ದಾರೆ? ಪಹಲ್ಗಾಮ್ನಿಂದ ಅವರು ಎಲ್ಲಿಗೆ ಹೇಗೆ ಎಸ್ಕೇಪ್ ಆದ್ರು? ಅವರನ್ನ ಇನ್ನೂ ಯಾಕೆ ಬೇಟೆಯಾಡಿಲ್ಲ ಭಾರತ ಸರ್ಕಾರ? ಅವರನ್ನ ಕೊಂದ್ರೆ ತಾನೇ ತಮ್ಮ ಗಂಡಂದಿರನ್ನ ಕಳೆದುಕೊಂಡ ಹೆಣ್ಣು ಮಕ್ಕಳ ಸಿಂಧೂರಕ್ಕೆ ನ್ಯಾಯ ಒದಗಿಸಿಕೊಟ್ಟಂತಾಗೋದು. ಹೀಗಾಗಿ ಇದೇ ವಿಚಾರವನ್ನ ವಿಪಕ್ಷಗಳು ಸದನದಲ್ಲಿ ಪ್ರಸ್ತಾಪಿಸಿ ಮೋದಿ ಮತ್ತು NDA ಸರ್ಕಾರವನ್ನ ಇಕ್ಕಟ್ಟಿಗೆ ಸಿಲುಕಿಸೋಕೆ ಭರ್ಜರಿ ಪ್ಲಾನ್ ಮಾಡಿಕೊಂಡಿವೆ. ನಂಬರ್ 3, ಸೇನಾ ಕಾರ್ಯಾಚರಣೆಯನ್ನ ಬಿಹಾರ ಚುನಾವಣಾ ಲಾಭಕ್ಕೆ ಬಳಕೆ. ಪಹಲ್ಗಾಮ್ ಉಗ್ರ ದಾಳಿಯ ನಂತರ ಪ್ರತೀಕಾರದ ಮಾತುಗಳು ಕೇಳಿ ಬಂದಿದ್ವು. ಆ ನಂತರ OperationSindoor ಸೇನಾ ಕಾರ್ಯಾಚರಣೆ ನಡೆದು ಹೋಗಿತ್ತು. ಈ ಆಪರೇಷನ್ ಸಿಂಧೂರ್ನ ಸಂಕಲ್ಪವನ್ನ ನಾನು ಬಿಹಾರ ನೆಲದಿಂದಲೇ ತೆಗೆದುಕೊಂಡೆ ಅಂತೇಳಿ ಮೋದಿ ಹೇಳಿದ್ರು. ಆ ಮೂಲಕ ಈ ವರ್ಷದಲ್ಲಿ ಬಿಹಾರ ಚುನಾವಣೆ ನಡೆಯಲಿದ್ದು, ಅಲ್ಲಿ ಬಿಜೆಪಿ ತನ್ನ ಪರ ಮತ ಸೆಳೆಯಲು OperationSindoor ಸೇನಾ ಕಾರ್ಯಾಚರಣೆಯನ್ನ ತನ್ನ ರಾಜಕೀಯ ಲಾಭಕ್ಕೆ ಬಳಸಿಕೊಂಡಿದ್ದು ಎಷ್ಟು ಸರಿ? ನಂಬರ್ 4, ಕದನ ವಿರಾಮದಲ್ಲಿ ಟ್ರಂಪ್ ಪಾತ್ರವೇನು? ಇನ್ನ ಆಪರೇಷನ್ ಸಿಂಧೂರದ ಕ್ರೆಡಿಟ್ ಪಡೆದುಕೊಳ್ಳಲು ಬಿಹಾರದಲ್ಲಿ ಅಬ್ಬರದ ಭಾಷಣ ಮಾಡಿದ್ದ ಪ್ರಧಾನಿ ಮೋದಿ ಪಾಕ್ ವಿರುದ್ಧದ ಕದನ ವಿರಾಮ ಘೋಷಣೆ ಮಾಡೋ ಟೈಮಲ್ಲಿ ಅಮೆರಿಕ ಅಧ್ಯಕ್ಷರ ಮಾತನ್ನ ಕೇಳಿದ್ದೇಕೆ? ಕಾಶ್ಮೀರದ ವಿಚಾರ ಭಾರತದ ಆಂತರಿಕ ವಿಚಾರ, ಇದನ್ನ ಇಂಟರ್ನ್ಯಾಷನಲ್ ವಿಚಾರವನ್ನಾಗಿ ಕೇಂದ್ರ ಸರ್ಕಾರ ಬದಲಾಯಿಸಿದ್ದೇಕೆ? ಅಮೆರಿಕ ಅಧ್ಯಕ್ಷ ಮೋದಿ ಜೊತೆಗಿನ ಟ್ರೇಡ್ ಡೀಲ್ಗಾಗಿ ಮೋದಿ ಪಾಕ್ ಮೇಲಿನ ಆಪರೇಷನ್ ಸಿಂಧೂರವನ್ನು ನಿಲ್ಲಿಸಿದ್ರ ಅನ್ನೋ ಅನುಮಾನ ವ್ಯಕ್ತವಾಗ್ತಿದೆ. ಈ ಬಗ್ಗೆ ಮಾಧ್ಯಮಗಳಲ್ಲಿ ಪ್ರಶ್ನೆ ಕೇಳಿ ಬಂದಾಗ ಇದು ನಮ್ಮ ನಿರ್ಧಾರವಲ್ಲ, ಸೇನಾ ನಿರ್ಧಾರ, ಯಾರ ಮೇಲೆ ಯಾವಾಗ ಹೇಗೆ ದಾಳಿ ಅಂತೇಳಿ ನೀವೇ ನಿರ್ಧರಿಸಿ ಅಂತೇಳಿ ಮೂರು ಸೇನಾ ಮುಖ್ಯಸ್ಥರಿಗೆ ಮೋದಿ ಸೂಚಿಸಿದ್ದಾರೆ ಅನ್ನೋ ಮಾತುಗಳು ಕೇಳಿ ಬಂದಿದ್ವು. ಇದರಲ್ಲಿ ಯಾವುದು ಸತ್ಯ? ಮೋದಿ ಈ ಬಗ್ಗೆ ಅದಕ್ಕೆ ಆನ್ಸರ್ ಮಾಡ್ತಿಲ್ಲ. ನಾನು ಹೇಳಿದ್ದಕ್ಕೆ ಭಾರತ ಮತ್ತು ಪಾಕ್ ನಡುವೆ ಕದನ ವಿರಾಮ ಘೋಷಣೆಯಾಯಿತು ಅಂತೇಳಿ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಸುಮಾರು 21 ಸಲ ಹೇಳಿದ್ದಾರೆ. ಹೀಗಿದ್ರು ಮೋದಿ ಇದು ಟ್ರಂಪ್ ಸಲಹೆ ಅಲ್ಲ, ನಮ್ಮ ಸರ್ಕಾರದ ವೈಯಕ್ತಿಕ ನಿರ್ಧಾರ ಅಂತೇಳಿ ಟ್ರಂಪ್ ಮಾತಿಗೆ ಅದೇಕೆ ಟಕ್ಕರ್ ಕೊಡ್ತಾ ಇಲ್ಲ? ಈ ಪ್ರಶ್ನೆಗೆ ಪ್ರಧಾನಿ ಮೋದಿ ಸದನದಲ್ಲಿ ಉತ್ತರ ಕೊಡ್ತಾರಾ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ನಂಬರ್ 5, ಅಹಮದಾಬಾದ್ ವಿಮಾನ ದುರಂತ. ಇನ್ನ ಗುಜರಾತ್ನ ಅಹಮದಾಬಾದ್ನಲ್ಲಿ ಏರ್ ಇಂಡಿಯಾ ವಿಮಾನ ದುರಂತ ಸಂಭವಿಸಿತ್ತು. ಈ ಘಟನೆಯಲ್ಲಿ 270ಕ್ಕೂ ಹೆಚ್ಚು ಮಂದಿ ಸಾವನ್ನಪ್ಪಿದ್ದಾರೆ. ಆದ್ರೆ ಈ ದುರಂತ ನಡೆಯೋಕೆ ಏನ್ ಕಾರಣ? ಈ ದುರ್ಘಟನೆಯ ನೈತಿಕ ಹೊಣೆ ಹೊತ್ತು ನಾಗರಿಕ ವಿಮಾನಯಾನ ಸಚಿವ ಕೆ ರಾಮಮೋಹನ್ ನಾಯ್ಡು ಅದಕ್ಕೆ ರಾಜೀನಾಮೆ ಕೊಟ್ಟಿಲ್ಲ ಅಂತೇಳಿ ವಿಪಕ್ಷಗಳು ಮೋದಿ ಸರ್ಕಾರದ ವಿರುದ್ಧ ಮುಗಿಬೀಳೋಕೆ ಸಜ್ಜಾಗಿವೆ. ನಂಬರ್ 6, ಬಿಹಾರದಲ್ಲಿ ಮತದಾರರ ಪಟ್ಟಿಯ ಸಮಗ್ರ ವಿಶೇಷ ಪರಿಷ್ಕರಣೆ. ಬಿಹಾರದಲ್ಲಿ ನಡೆಯುತ್ತಿರುವ ಮತದಾರರ ಪಟ್ಟಿಯ ವಿಶೇಷ ಸಮಗ್ರ ಪರಿಷ್ಕರಣೆ ಸಂದರ್ಭದಲ್ಲಿ ಇದುವರೆಗೆ ಒಂದಕ್ಕಿಂತ ಹೆಚ್ಚಿನ ಸ್ಥಳಗಳಲ್ಲಿ ಹೆಸರು ನೋಂದಾವಣಿ ಮಾಡಿಕೊಂಡಿರುವ 5.76 ಲಕ್ಷ ಮತದಾರರನ್ನು ಗುರುತಿಸಲಾಗಿದೆ ಅಂತೇಳಿ ಚುನಾವಣಾ ಆಯೋಗ ಹೇಳಿದೆ. ಎಸ್ಐಆರ್ ಆಧರಿಸಿ ಇದುವರೆಗಿನ ಅಂಕಿಅಂಶದಂತೆ ಪಟ್ಟಿಯಲ್ಲಿ ಇದ್ದ ಮತದಾರರಲ್ಲಿ 12.55 ಲಕ್ಷ ಜನರು ಮೃತಪಟ್ಟಿರಬಹುದು.
ಮತಗಟ್ಟೆ ಮಟ್ಟದ ಅಧಿಕಾರಿಗಳು ಮನೆ ಮನೆಗೆ ಭೇಟಿ ನೀಡಿದ ಸಂದರ್ಭದಲ್ಲಿ ಸುಮಾರು 35.69 ಲಕ್ಷ ಮಂದಿ ಅವರ ವಿಳಾಸದಲ್ಲಿ ಸಿಕ್ಕಿಲ್ಲ. 17.37 ಲಕ್ಷ ಮತದಾರರು ಬೇರೆಡೆಗೆ ಶಾಶ್ವತವಾಗಿ ಸ್ಥಳಾಂತರಗೊಂಡಿರಬಹುದು ಅಂತೇಳಿ ಆಯೋಗ ಅಂದಾಜಿಸಿದೆ. ಬಿಹಾರದಲ್ಲಿ ಚುನಾವಣಾ ಆಯೋಗ ಮತದಾರರ ಪಟ್ಟಿಯ ವಿಶೇಷ ತೀವ್ರ ಪರಿಷ್ಕರಣೆ ನಡೆಸುತ್ತಿದ್ದು, ಇದು ಅಲ್ಲಿನ ಮತದಾರರಿಗೆ ಮಾಡಿದ ವಂಚನೆಯಾಗಿದೆ ಮತ್ತು ಚುನಾವಣಾ ಆಯೋಗವು ಬಿಜೆಪಿ ಪರವಾಗಿ ವರ್ತಿಸುತ್ತಿದೆ ಅಂತೇಳಿ ಕಾಂಗ್ರೆಸ್ ನಾಯಕ ರಾಹುಲ್ ಗಾಂಧಿ ಇತ್ತೀಚೆಗೆ ಆರೋಪಿಸಿದ್ರು. ಜೊತೆಗೆ ಸರ್ಕಾರಿ ಅಧಿಕಾರಿಗಳು ಮತದಾರರಿಗೆ ತಿಳಿಯದೆ ಮತದಾರರ ನಮೂನೆಗಳನ್ನು ಭರ್ತಿ ಮಾಡಿ ಸಹಿ ಮಾಡುತ್ತಿದ್ದಾರೆ ಅಂತ ಆರೋಪಿಸಿ ಪತ್ರಕರ್ತರೊಬ್ಬರು ಪೋಸ್ಟ್ ಮಾಡಿದ ವಿಡಿಯೋವನ್ನು ಹಂಚಿಕೊಂಡಿರುವ ರಾಹುಲ್ ಗಾಂಧಿ, ಚುನಾವಣಾ ಆಯೋಗ ಇನ್ನೂ ತಟಸ್ಥ ಸಂಸ್ಥೆಯಾಗಿ ಕಾರ್ಯನಿರ್ವಹಿಸುತ್ತಿದೆಯೇ ಅಥವಾ ಬಿಜೆಪಿಯ ಚುನಾವಣಾ ಕಳ್ಳತನ ಶಾಖೆಯಾಗಿ ಸಂಪೂರ್ಣವಾಗಿ ಬದಲಾಗಿದೆಯಾ ಅಂತ ಪ್ರಶ್ನೆ ಮಾಡಿದ್ದಾರೆ. ಹೀಗಾಗಿ ಈ ವಿಷಯ ಕೂಡ ಸಂಸತ್ನಲ್ಲಿ ಕೋಲಾಹಲಕ್ಕೆ ಕಾರಣವಾಗುವ ಸಾಧ್ಯತೆ ಇದೆ. ಹೀಗೆ ಇನ್ನೂ ಹತ್ತು ಹಲವು ವಿಚಾರಗಳು ಇವತ್ತಿನ ಸಂಸತ್ ಅಧಿವೇಶನದಲ್ಲಿ ಸದ್ದು ಮಾಡುವುದು ಪಕ್ಕಾ. ಹೀಗಾಗಿ ಸಂಸತ್ನ ಕಲಾಪ ಸುಗಮವಾಗಿ ನಡೆಯಲು ಸರ್ಕಾರವು ವಿರೋಧ ಪಕ್ಷಗಳ ಸಹಕಾರ ಕೋರಿದೆ. ಕೇಂದ್ರ ಆರೋಗ್ಯ ಸಚಿವ ಜೆಪಿ ನಡ್ಡಾ ನೇತೃತ್ವದಲ್ಲಿ ಭಾನುವಾರ ನಡೆದ ಸರ್ವ ಪಕ್ಷಗಳ ಸಭೆಯಲ್ಲಿ ವಿರೋಧ ಪಕ್ಷಗಳು ಹಲವು ಗಂಭೀರ ವಿಷಯಗಳನ್ನು ಪ್ರಸ್ತಾಪಿಸಿವೆ. ಚರ್ಚೆಗೆ ಅವಕಾಶ ನೀಡಬೇಕು ಅಂತ ಕೋರಿವೆ. ಅಹಮದಾಬಾದ್ ವಿಮಾನ ದುರಂತ, ಕೊಳೆಗೇರಿಗಳ ತೆರವು ಕಾರ್ಯಾಚರಣೆ, ಬಿಜೆಪಿ ಆಡಳಿತವಿರುವ ರಾಜ್ಯಗಳಲ್ಲಿ ಬಂಗಾಳಿ ಭಾಷಿಕರನ್ನ ಗುರಿಯಾಗಿಸುವುದು ಹಾಗೂ ಒಡಿಶಾದಲ್ಲಿ ಕಾನೂನು ಮತ್ತು ಸುವ್ಯವಸ್ಥೆ ಹದಗೆಟ್ಟಿರುವ ವಿಷಯಗಳ ಕುರಿತು ಚರ್ಚೆಗೆ ಅವಕಾಶ ನೀಡುವಂತೆ ವಿಪಕ್ಷಗಳು ಒತ್ತಾಯಿಸಿವೆ. ಸರ್ವ ಪಕ್ಷಗಳ ಸಭೆಯ ಬಳಿಕ ಸುದ್ದಿಗಾರರೊಂದಿಗೆ ಮಾತನಾಡಿರುವ ಸಂಸದೀಯ ವ್ಯವಹಾರಗಳ ಸಚಿವ ಕಿರಣ್ ರಿಜಿಜು, ಸಭೆ ಅತ್ಯಂತ ರಚನಾತ್ಮಕವಾಗಿ ನಡೆಯಿತು. ಆಡಳಿತ ಪಕ್ಷ ಮತ್ತು ವಿರೋಧ ಪಕ್ಷಗಳು ಸಮನ್ವಯದೊಂದಿಗೆ ಒಟ್ಟಾಗಿ ಕೆಲಸ ಮಾಡಬೇಕಾಗಿದೆ ಅಂತ ಹೇಳಿದ್ದಾರೆ. ವಿವಿಧ ಪಕ್ಷಗಳು ಸಭೆಯಲ್ಲಿ ಹಲವು ವಿಷಯಗಳನ್ನು ಎತ್ತಿವೆ. OperationSindoor ದಂತಹ ವಿಷಯಗಳ ಕುರಿತು ಸರ್ಕಾರ ಮುಕ್ತ ಮನಸ್ಸಿನೊಂದಿಗೆ ಚರ್ಚೆಗೆ ಸಿದ್ಧವಾಗಿದೆ ಅಂತ ಹೇಳಿದ್ದಾರೆ. ಈ ನಡುವೆ ಗಲಭೆ ಪೀಡಿತ ಮಣಿಪುರದಲ್ಲಿ ರಾಷ್ಟ್ರಪತಿ ಆಳ್ವಿಕೆಯನ್ನ ವಿಸ್ತರಿಸುವ ನಿರ್ಣಯದ ಜೊತೆಗೆ ಸರ್ಕಾರವು 8 ಹೊಸ ಮಸೂದೆಗಳನ್ನು ಮಂಡಿಸುವ ಉದ್ದೇಶವನ್ನು ಹೊಂದಿದೆ. ನ್ಯಾಯಮೂರ್ತಿ ಯಶವಂತ್ ವರ್ಮಾ ಅವರನ್ನ ಪದಚ್ಯುತಿಗೊಳಿಸುವ ನಿರ್ಣಯವನ್ನ ಮಂಡಿಸುವ ಯೋಚನೆಯೂ ಇದೆ ಅಂತ ಹೇಳಿದ್ದಾರೆ. ಇಂಥ ಗಂಭೀರ ಪ್ರಶ್ನೆಗಳನ್ನ ವಿರೋಧ ಪಕ್ಷಗಳು ಇವತ್ತಿನ ಸಂಸತ್ ಅಧಿವೇಶನದಲ್ಲಿ ಎತ್ತೋ ಸಾಧ್ಯತೆ ಇದೆ. ಆದರೆ ವಿರೋಧ ಪಕ್ಷಗಳು ಎತ್ತಿರೋ ಈ ವಿಷಯಗಳ ಬಗ್ಗೆ ಪ್ರಧಾನಿ ಸಂಸತ್ನಲ್ಲಿ ಪ್ರತಿಕ್ರಿಯಿಸುವ ಸಾಧ್ಯತೆ ಕಡಿಮೆ ಎನ್ನಲಾಗ್ತಿದೆ. ಆದ್ರೆ ಒಂದಂತೂ ಸತ್ಯ, modi ವಿಪಕ್ಷಗಳ ಪ್ರಶ್ನೆಗಳಿಗೆ ಆನ್ಸರ್ ಮಾಡೋಕೆ ಬಂದ್ರೆ ಅವರು ಮುಜುಗರಕ್ಕೀಡಾಗೋದು ಗ್ಯಾರಂಟಿ. ಒಂದೊಮ್ಮೆ ಮೌನವಾಗಿದ್ರೆ ತಪ್ಪು ಮಾಡಿದ್ದೀವಿ ಅಂತ ಅಂಗೀಕರಿಸೋದಂತಾಗುತ್ತೆ. ಆ ಮೂಲಕ ದೇಶದಲ್ಲಿ modi ಇಮೇಜ್ ಮತ್ತಷ್ಟು ಕುಗ್ಗಿ ಹೋಗೋದು ಗ್ಯಾರಂಟಿ. ಈ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.